ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸಹೃದಯ ಬಂಧುಗಳೇ, ನಿಮ್ಮ ಮುಂದೆ ನಾನು ಈಗ ಪ್ರಸ್ತುತಪಡಿಸಲಿರುವ ವಿರಹ ಗೀತೆ ಹೃದಯ ಕದ್ದ ನನ್ನ ನಲ್ಲೆ. ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ನನ್ನ ಮನಸ ಇಲ್ಲೇ ಇಟ್ಟು ಎಲ್ಲಿ ಹೋದೆ ನನ್ನ ಬಿಟ್ಟು, ಹೃದಯ ಕದ್ದ ನನ್ನ ನಲ್ಲೆ, ಹೃದಯ ಕದ್ದ ನನ್ನ ನಲ್ಲೆ. ಕಾಯುತ್ತಿರುವೆ ನಿನಗೆ ನಾನು, ನೀನು ಬರುವ ದಾರಿಯಲ್ಲೇ. ಕಾಯುತ್ತಿರುವೆ ನಿನಗೆ ನಾನು, ನೀನು ಬರುವ ದಾರಿಯಲ್ಲೇ. ಕಾಣದಾದೆ ಏಕೆ ನೀನು ಮುದ್ದು ಮುಖದ ದುಂಡು ಮಲ್ಲೆ? ಕಾಣದಾದೆ ಏಕೆ ನೀನು ಮುದ್ದು ಮುಖದ ದುಂಡು ಮಲ್ಲೆ? ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ನಿನ್ನ ನೆನಪು ಕಾಡುತಿಹದು, ಹೃದಯ ನಿನ್ನ ಬಯಸುತಿಹದು. ನಿನ್ನ ನೆನಪು ಕಾಡುತಿಹದು, ಹೃದಯ ನಿನ್ನ ಬಯಸುತಿಹದು. ಹಸಿವು ನಿದ್ದೆ ಮಾಯವಾಗಿ ಮನಸ್ಸು ನಿನ್ನ ಕರೆಯುತಿಹದು. ಹಸಿವು ನಿದ್ದೆ ಮಾಯವಾಗಿ ಮನಸ್ಸು ನಿನ್ನೆ ಕರೆಯುತಿಹದು. ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ನಿನ್ನ ಹೆಸರು ಹಚ್ಚೆಯಾಗಿ ನನ್ನ ಹೃದಯ ಮೂಡಿದೆ. ಬೇರೆ ಏನು ಕೇಳುತ್ತಿಲ್ಲ ನಿನ್ನ ಧ್ವನಿಯು ಕೇಳದೆ. ಬೇರೆ ಏನು ಕೇಳುತ್ತಿಲ್ಲ ನಿನ್ನ ಧ್ವನಿಯು ಕೇಳದೆ. ಕನಸು ಮಾಯವಾಗಿದೆ ನಿನ್ನ ನಗುವು ಕಾಣದೆ. ಕನಸು ಮಾಯವಾಗಿದೆ ನಿನ್ನ ನಗುವ ಕಾಣದೆ. ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ನನ್ನ ಮನಸ ಇಲ್ಲೇ ಇಟ್ಟು ಎಲ್ಲಿ ಹೋದೆ ನನ್ನ ಬಿಟ್ಟು, ಹೃದಯ ಕದ್ದ ನನ್ನ ನಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ, ಬಂದು ಒಮ್ಮೆ ಮುಂದೆ ನಿಲ್ಲೆ. ಕೇಳಿದ್ದಕ್ಕೆ ಧನ್ಯವಾದಗಳು.